ಸಾಕಷ್ಟು ಬಾರಿ ನಾವು ಕೂಡ ಮೆನ್ಷನ್ ಮಾಡ್ತಾ ಇದ್ದೀವಿ, ಏನಪ್ಪಾ ಅಂತ ಹೇಳಿದ್ರೆ ಕನ್ನಡ ಚಿತ್ರರಂಗ ಎತ್ತ ಸಾಗುತ್ತಿದೆ, ಏನಾಗ್ತಾ ಇದೆ, ಒಳ್ಳೊಳ್ಳೆ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಬಂದರೂ ಕೂಡ ಜನ ಥಿಯೇಟ್ರ್ ಕಡೆ ಬರ್ತಾ ಇಲ್ಲ. ಸ್ಟಾರ್ಗಳು ವರ್ಷಕ್ಕೆ ಅಟ್ಲೀಸ್ಟ್ 2 ಸಿನಿಮಾ ಆದರೂ ಮಾಡಬೇಕು. ಯಾಕಂತ ಹೇಳಿದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಉಳಿಬೇಕು, ಇನ್ನಷ್ಟು ಬೆಳಿಬೇಕು, ಇನ್ನಷ್ಟು ಹೆಸರು ಮಾಡಬೇಕು ಅನ್ನೋದು ಎಲ್ಲರ ಆಸೆ ಕೂಡ ಹೌದು. ಇಲ್ಲಿ ನೀವು ಗಮನಿಸ್ಬೋದು, ಸ್ಟಾರ್ಗಳಂತ ಬಂದರೆ 3 ವರ್ಷಕ್ಕೊಂದು, 5 ವರ್ಷಕ್ಕೊಂದು, 4 ವರ್ಷಕ್ಕೊಂದು ಈ ರೀತಿ ಸಿನಿಮಾಗಳನ್ನು ಮಾಡ್ತಾ ಹೋದರೆ ಹೆಂಗೆ ಕತೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಮಾತನಾಡಿಕೊಳ್ಳೋ ರೀತಿ ಆಗೋಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಫಿಲಂ ಚೇಂಬರ್ನಲ್ಲಿ ಒಂದು ಮಹತ್ವದ ಸಭೆ ಕೂಡ ನಡೆದಿದೆ. ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯಲ್ಲಿ ನಾವುಗಳು ಸನ್ನದ್ಧರಾಗಿ ನಿಲ್ಲಬೇಕು ಕನ್ನಡ ಸಿನಿಮಾ ಇಂಡಸ್ಟ್ರಿ ಉಳಿವಿಗಾಗಿ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಸಭೆ ಆಗಿದೆ. ಈ ಸಭೆಯಲ್ಲಿ ಫಿಲಂ ಚೇಂಬರ್ನ ಅಧ್ಯಕ್ಷರಾದಂಥ MN Suresh ಅವರ ನೇತೃತ್ವದಲ್ಲಿ ಸಭೆ ಆಗಿರುವಂಥದ್ದು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈ ಸಭೆಯಲ್ಲಿ ಏನೇನೋ ಚರ್ಚೆಗಳಾಗಿದ್ದಾವೆ, ಯಾವೆಲ್ಲ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಉಳಿವಿಗಾಗಿ ಏನೆಲ್ಲ ಕೆಲಸಗಳನ್ನ ಮಾಡ್ತೀರಾ ಅಂತ ಅವ್ರನ್ನೇ ಕೇಳ್ಕೊಂಡು ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಹೇಳಮ್ಮ.
ಸರ್, ಜೋಶೇ ಇಲ್ಲ ಸರ್.
ಜೋಶ್ ಕನ್ನಡ ಚಿತ್ರರಂಗ ಸ್ಥಿತಿ ನೋಡಿ ಸ್ವಲ್ಪ ನೋವಾಗಿದೆ ಅಷ್ಟೇ. ಜೋಶ್ ಇದ್ದೇ ಇರ್ತೀವಿ ಯಾವಾಗಲೂ.
ಯಾವ್ದು?
ಏನು ಕೆಲಸ ಮಾಡಿ ಜೋಶಲ್ಲೇ ಮಾಡೋದು ನಾವು. ಇವತ್ತು ಒಂದು ಚರ್ಚೆ ಮಾಡಿದ್ವಿ, ಪೂರ್ವಭಾವಿ ಚರ್ಚೆ, ಕನ್ನಡ ಚಿತ್ರರಂಗದ ಆಗುಹೋಗುಗಳ ಬಗ್ಗೆ, ಮುಂದಿನ ದಿನಗಳಲ್ಲಿ ಭವಿಷ್ಯದ ಚಿಂತನೆ ಮಾಡೋ ಧರ್ಮ ನಮ್ಮದು, as being a president of the organisation. ಅದಕ್ಕೆ ನಾವು ಎಲ್ಲ ಹಿರಿಯರಿಗೆ ಕರೆದಿದ್ದು, ಹಿರಿಯ ಪ್ರದರ್ಶಕರಿಗೆ, ನಿರ್ಮಾಪಕರಿಗೆ, ವಿತರಕರಿಗೆ, ದೊಡ್ಡ ದೊಡ್ಡ ವಿತರಕರಿಗೆ ಕೂಡ. ಇನ್ನು ಕೆಲವು ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಇನ್ನೂ ಕರೆದಿಲ್ಲ ನಾನು. ಹೊಂಬಾಳೆ ಫಿಲಮ್ಸ್ನವರು, KVN productions, ನಮ್ಮ ಇನ್ಯಾರ ಈ ಥರ ದೊಡ್ಡ ದೊಡ್ಡ ಪ್ರೊಡಕ್ಷನ್ಸ್ ಇದೆ ಅವರು ಕರೆಯೋದು. ಕೆ ಮಂಜೂರು ಬಂದಿದ್ದರು, ಅವ್ರ ಅನಿಸಿಕೆಗಳಲ್ಲಿ ಹೇಳಿದರು. ಇವತ್ತಿನ ಒಂದು ಚರ್ಚೆ ಭಾಳ ಚೆನ್ನಾಗಿತ್ತು. ಆ ನಿರ್ಧಾರಗಳನ್ನು ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು, ಅದು ರೂಪುರೇಷೆ ಮಾಡಲಿಕ್ಕೆ ನನಗೆ ಸಭೆ ಜವಾಬ್ದಾರಿ ಕೊಟ್ಟಿದೆ. ಆ ಜವಾಬ್ದಾರಿ ಮಾಡ್ಬೇಕಾದ್ರೆ ಇವತ್ತು ನಾ ಸಾಯಂಕಾಲನೇ, ಇವತ್ತಿಂದನೇ I am going to take step about this, how to go ಅನ್ನೋದು. ಅದನ್ನು ನಾವು ಒಂದು ಪ್ರಿಲಿಮಿನರಿಯಾಗಿ will call for a big meeting with producers within few days, not 15 days, 20 days, 1 month ಇಲ್ಲ. ಅದು ಕರೆದು ಆ ಚರ್ಚೆ ಆದ ನಂತರ ಕಲಾವಿದರು ಕೂಡ ಕರೆದು ಕೂರಿಸಿ ಚರ್ಚೆ ಮಾಡಿ ಅದೆಲ್ಲ ಫಲಪ್ರದ ಆದರೆ ನಮ್ಮ ಮುಂದಿನ ದಿನಗಳು ಯಾವ್ದು ಅಕಸ್ಮಾತ್ ಆಗದೇ ಇರೋದು ಪಕ್ಷದಲ್ಲಿ ಆಗದೇ ಇಲ್ಲ. ಇಂಥ ಸಂದರ್ಭಗಳಲ್ಲಿ ಕಲಾವಿದರಾಗಲಿ, ನಿರ್ದೇಶಕರಾಗಲಿ, ನಿರ್ಮಾಪಕರಾಗಲಿ ಸ್ಪಂದಿಸುವಂಥ ಕೆಲಸ ಮಾಡಬೇಕು. ಈಗಾಗಲೇ ತೆಲಂಗಾಣದಲ್ಲಿ ಆಗ್ತಾಯಿದೆ, ಆಂಧ್ರದಲ್ಲಿ ಆಗ್ತಾಯಿದೆ. ಮುಂದಿನ ಚಿಂತನೆ ಮಾಡೋದು ಥಿಯೇಟ್ರುಗಳು ಕೂಡ ಇವತ್ತು ಫೀಡಿಂಗ್ ಇಲ್ಲ, ಕಲಾವಿದರು ಕೂಡ ಜವಾಬ್ದಾರಿ. ಕಲಾವಿದರಲ್ಲದೆ ಸಿನಿಮಾ ಇಲ್ಲ, ನಿರ್ಮಾಪಕರಲ್ಲದೆ ಸಿನಿಮಾ ಇಲ್ಲ, ವಿತರಕರಲ್ಲದೆ ಸಿನಿಮಾ ಇಲ್ಲ, ನಿರ್ದೇಶಕರಲ್ಲಿ ಸಿನಿಮಾ ಇಲ್ಲ. ಎಲ್ಲ ಕಲೆಕ್ಟಿವ್ ಒಂದು ಟೀಮ್ ಆಸ್ ಎ ಹೋಲ್. ಇವತ್ತು ಚಿತ್ರರಂಗ ಭಾಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕಷ್ಟದಲ್ಲಿ ಇರೋದ್ರಿಂದ, ನಿರ್ಮಾಪಕರು BC centre theatre close ಆಗ್ತಾ ಇರೋದ್ರಿಂದ, ನಿರ್ಮಾಪಕರು ಜನ ಥಿಯೇಟ್ರಿಗೆ ಬರದೇ ಇರೋದ್ರಿಂದ, ಮುಂದಿನ ದಿನಗಳಲ್ಲಿ ಚಿಂತನೆ ಮಾಡೋದ್ರಿಂದ ಸಿನಿಮಾ ಕಲಾವಿದರು ಕೂಡ ಕೆಲವು ಸಿನಿಮಾಗಳನ್ನು ಜಾಸ್ತಿ ಮಾಡ್ಬೋದು. ಕೇರಳ ಮಾದರಿಯಲ್ಲಿ, ಕೇರಳದಲ್ಲಿ ಈ ಹಿಂದೆ ಏನು 3-4 ವರ್ಷದಿಂದ ಇದೇ ಥರ ಸಭೆ ಕರೆದು ಕೂತು ಚರ್ಚೆ ಮಾಡಿ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿದರೆ ಕೇರಳ ನೋಡಿ ಇವತ್ತು Malayalam cinema industry doing in entire ನೇಷನ್ನಲ್ಲಿ, ಇಡೀ ನ್ಯಾಷನಲ್ ಲೆವೆಲಲ್ಲಿ ಎಲ್ಲರೂ ತಿರುಗಿ ನೋಡುವಂಥ ಸಿನಿಮಾಗಳು ಬರ್ತಾಯಿದೆ. ಬಹುಶಃ ನೀವು ಕಳೆದ 5 ಸಿನಿಮಾಗಳಿಂದನೇ Malayalam turnover more than 1200 crores ಆಗಿದೆ. ಅಂದರೆ it is small state ಆದರೂ ಕೂಡ ನಾವೆಲ್ಲ ನೋಡ್ಕೋಬೇಕು, ಕಲಿಬೇಕು ಅವರಿಂದ ಪಾಠ.
ಆ ಪಾಠ ಅಂದರೆ there are most literate people. Keralians are very literate, intelligent, they understand the things. ನೋಡಿ, ಒಬ್ಬ ಕಲಾವಿದರು ಕೂಡ ವರ್ಷಕ್ಕೆ 3 ಪಿಕ್ಚರು 4 ಸಿನಿಮಾ ಮಾಡಿದಾಗ ಅಲ್ಲಿರೋ ಥಿಯೇಟ್ರ್ಗಳಿಗೆ ಆಹಾರದ ಕೊರತೆ, ಆಹಾರ that means ಸಿನಿಮಾಗಳ ಕೊರತೆ ಇಲ್ಲ. ಆ ಸಿನಿಮಾಗಳು ಫೀಡ್ ಆಗೋದ್ರಿಂದ ಅಲ್ಲಿರೋ ಸರ್ವೆ ಆಗುತ್ತೆ. ಆ ಸಿನಿಮಾದಲ್ಲಿ ಸಪ್ಲೈ ಆದಾಗ ಆ ನಂಬ್ಕೊಂಡು ಜೀವನ ಮಾಡೋರ್ಗೂ ಕೂಡ ತೊಂದರೆ ಆಗಲ್ಲ. ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ಸ್ಟಾರ್ಟ್ ಆಗಿದೆ, ಸಿನಿಮಾ ಮಂದಿರಗಳು ಕ್ಲೋಸ್ ಆಗ್ತಾಯಿದೆ, ಸಿಂಗಲ್ ಥಿಯೇಟ್ರಿಂದ ಸಿನಿಮಾ ಇಲ್ಲ, ಸಿಂಗಲ್ ಸಿನಿಮಾಗಳು ಅಸ್ತಿತ್ವಕ್ಕೆ ಬುಡ ಬರ್ತಾಯಿದೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತೀನಿ, ರಿಕ್ವೆಸ್ಟ್ ಮಾಡ್ಕೊತೀನಿ. ತಪ್ಪೇನಿಲ್ಲ, ಕಲಾವಿದರು ಕೂಡ ತಾವು ಕೂಡ ಸ್ಪಂದಿಸುವಂಥ ಕೆಲಸ ಮಾಡಬೇಕು. ನಾವು ವಾಣಿಜ್ಯ ಮಂಡಳಿ ಬಗ್ಗೆ ಭಾಳ ಗೌರವ ಕೊಡ್ತೀರಿ, ಯಾವತ್ತೂ ಕೊಟ್ಟಿದ್ದೀರ, ಮುಂದೂ ಕೊಡ್ತೀರಾ. ಡಾಕ್ಟರ್ ರಾಜ್ಕುಮಾರ್ ಕಾಲಗಳಿಂದ ಕೊಡ್ಕೊಂಡು ಬಂದಿದ್ದಾರೆ. ಅದರಿಂದ ಈಗೇನು ವಾಣಿಜ್ಯ ಮಂಡಳಿ ತಗೊಳ್ಳೋ ನಿರ್ಧಾರಕ್ಕೆ ತಾವು ಖಂಡಿತವಾದ ಸ್ಪಂದಿಸಿದ ಭಾವನೆಯಿಂದ ತಮಗೂ ಕೂಡ ಒಂದು ಚರ್ಚೆಗೆ ಆಹ್ವಾನಿಸ್ತೀವಿ. ಅದು ತಪ್ಪದೇ ಬರಬೇಕು, ಎಲ್ಲರೂ ನಿರ್ಮಾಪಕರು ಬರಬೇಕು, ಕಲಾವಿದರು ಬರಬೇಕು, ನಿರ್ದೇಶಕರು ಬರಬೇಕು. ಆಮೇಲೆ ಎಲ್ಲ ಎಕ್ಸಿಬಿಟರ್ಸ್ ಕರೀತಾರೆ, ಸ್ಟೇಟ್ ಲೆವೆಲ್ ಕರೆದು ಚರ್ಚೆ ಮಾಡಿ ಯಾವ ಥರ how to go with the industry, to survival of Kannada industry, ಅದೇನು ಮಾಡಬೇಕು ಅದು ಮಾಡಲೇಬೇಕು. ಆ ಮಾಡೋ ಕೆಲಸಕ್ಕೆ ಪ್ರತಿಯೊಬ್ಬರು ಸ್ಪಂದಿಸಬೇಕು ಅಂತ ಕೇಳ್ಕೊಂಡು ಅದ್ರ ಈ ಬಂದ ನಿಟ್ಟಿನಲ್ಲಿ ನಾಳೆ ಅಂದರೆ ನಾನು ಒಂದು ಕಾಲ್ ಫಾರ್ ಎ ಮೀಟಿಂಗ್. ಇಲ್ಲಿ ಡಿಸಿಷನ್ ಏನು ಹೇಳೋಕನ್ನ ನಾಡ್ದು ಅಧಿಕೃತವಾದ ಪ್ರೆಸ್ ಮೀಟ್ ಕರೀತಾ ಇದ್ದೀನಿ. ಅವಾಗ I will explain everything in detail.
sir, ನಮ್ಮ ಕಿವಿಗೆ ಬಿದ್ದದ್ದು ಅದು ನಿಮ್ಮ ಹತ್ರನೇ ಕ್ಲಾರಿಫಿಕೇಶನ್ ತಗೊಳ್ಳೋಣ. ಏನಪ್ಪ ಅಂತ ಹೇಳಿದ್ರೆ, ಒಂದು ತಿಂಗಳ ಕಾಲ ಇಡೀ ಚಿತ್ರರಂಗನ ಬಂದ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಜೊತೆಗೆ ಪ್ರೊಡಕ್ಷನ್ ಏನು ವರ್ಕ್ಗಳಾಗ್ತದೆ ಅದನ್ನು ಕೂಡ ಸ್ಟಾಪ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳ್ಪಟ್ಟೆ. ಇದು ನಿಜಾನಾ ಸರ್? ಆ ಥರ ಸಾಧ್ಯತೆಗಳಿದೆಯಾ? ಇವರೆಲ್ಲ ಸ್ಪಂದಿಸ್ಲಿಲ್ಲ ಅಂದರೆ ಆ ಥರ ಏನಾದ್ರು ಸಾಧ್ಯತೆಗಳಿದೆಯಾ ಹೇಗೆ?
Before I take such a big decision, I should have a discussion with the producers and ಕಲಾವಿದರು. ಕನ್ನಡ ಚಿತ್ರ ಉಳಿಯುವ ಅಳಿಯುವ ಪ್ರಶ್ನೆ ಬಂದಾಗ ಥಿಂಕ್ ಮಾಡಬೇಕಾಗತ್ತೆ. ನಾವು ಅದನ್ನು ಥಿಂಕ್ ಮಾಡಿಲ್ಲ, ನಾವು ಅಂಥ ಒಂದು ಸಂದರ್ಭ ಬರೋದಿಲ್ಲ. ಅದಕ್ಕೆ ಕರೆಸಿ ಕೂರಿಸಿ ಚರ್ಚೆ ಮಾಡಿ, ಚರ್ಚೆ ಮಾಡಿದ್ರೆ ಅದನ್ನು ಡಿಸಿಷನ್ ತೊಗೊಳ್ತೀವಿ. ಬಟ್ ಇದಕ್ಕೆ ಸ್ಪಂದಿಸುವಂಥ ಕೆಲಸ ಎಲ್ಲರೂ ಮಾಡಬೇಕು. ಅದನ್ನು ರಿಕ್ವೆಸ್ಟ್ ಮಾಡ್ಕೊ ಪ್ರತಿಯೊಬ್ಬರು. I request on behalf Film Chamber of Commerce. ಇಲ್ಲಿ ವ್ಯಕ್ತಿ ಬರಲ್ಲ, film chamber as a film chamber Doctor Rajkumar ಕಾಲದವ್ರಿಗೆ ಬೆಲೆ ಕೊಡೋ ಈ ವಾಣಿಜ್ಯ ಮಂಡಳಿ ಅಂದರೆ there is a big respect for that. ಮುಂದೆ ಹಿಂದೂ ಕೂಡ ಈಗಿನ ಕಲಾವಿದರು ಕೂಡ ಗೌರವ ಯಾವತ್ತೂ ಯಾವಾಗಲೂ ವಾಣಿಜ್ಯ ಮಂಡಳಿ ತಾಯಿ ಸಂಸ್ಥೆ ಅಂತಾರೆ. ಅದನ್ನು ಕರೆಯೋ ಮೀಟಿಂಗ್ ಕರೆಯೋದು ಇಂಡಸ್ಟ್ರಿ ಒಳಿತಿಗೋಸ್ಕರ, ನಮ್ಮ ಸ್ವಾರ್ಥಕ್ಕಲ್ಲ. I request them to give respect for the request of the Film Chamber of Commerce. ಬಂದು ಅಟೆಂಡ್ ಮಾಡಿ ತಮ್ಮ ಅನಿಸಿಕೆಗಳು ಯಾವ ಥರ ಮಾಡಬೇಕು, ಹೆಂಗೆ ಮಾಡಿ ತಾವು ಅವರು ಕೂಡ ಭಾಗಿಗಳಾದರೆ ಒಂದು ಗಟ್ಟಿಯಾದ ಒಂದು ನಿಲುವು ತೊಗೋಬೋದು ಅಂತ ನಮ್ಮ ಅನಿಸಿಕೆ ಅಷ್ಟೇನಿದೆ.
ಸರ್, ನೀವೇ ಹೇಳ್ತಾ ಇದ್ರಿ ಕ್ರೋರ್ ಲೆಕ್ಕದಲ್ಲಿ ಟರ್ನ್ ಓವರ್ ಆಗ್ತಿದೆ ಕೇರಳದಲ್ಲಿ ಅಂತ ಹೇಳಿ. ಹಾಗೇನೆ ಅಲ್ಲಿ ಥಿಯೇಟ್ರ್ಗಳು ಕೂಡ ಜಾಸ್ತಿ ಆಗ್ತಿದ್ದಾವೆ. ನಮ್ಮಲ್ಲಿ ಇದ್ದಂತಹ ಹಳೆಯ ಥಿಯೇಟ್ರ್ಗಳೆಲ್ಲವೂ ಕೂಡ ಕಣ್ಮರೆ ಆಗ್ತಾ ಇದೆ. ಅಲ್ಲಿ ಆ ಥಿಯೇಟ್ರ್ಗಳನ್ನ ಒಡೆದಾಕ್ಬಿಟ್ಟು ಇನ್ನೊಂದೇನೋ ದೊಡ್ಡ ದೊಡ್ಡ ಇದು ಬಿಲ್ಡಿಂಗ್ಗಳು ಶುರು ಆಗ್ತಿದೆ. ಇವೆಲ್ಲ ಒಂದು ಕಡೆ ನಮಗೂ ಕೂಡ ಆತಂಕ ಆಗುತ್ತೆ. ಇವನ್ ನಿಮಗೂ ಕೂಡ ಅದೆಲ್ಲ ಒಂಥರ ಕಣ್ಣೀರು ಬಂದೇ ಬರುತ್ತೆ. ಈ ಥರ ಇದ್ದ ಥಿಯೇಟ್ರ್ಗಳು ಇವತ್ತಿಲ್ಲ, ನಾವು ಅಲ್ಲಿ ಸಿನಿಮಾ ನೋಡ್ತಿದ್ವಿ, ನಮ್ಮ ಸಿನಿಮಾಗಳನ್ನ ನೋಡ್ತಿದ್ವಿ, ಅಣ್ಣವ್ರ ಸಿನಿಮಾ ನೋಡ್ತಿದ್ವಿ, ಇದೆಲ್ಲ ಒಂಥರ ಸಂಕಟ ಸರ್. ಇದೆಲ್ಲ ಇದನ್ನ ನೋಡೋಕೆ ಏನು ಅನಿಸ್ತಿದೆ? ನಮ್ಮಲ್ಲಿ ಎಷ್ಟಿದೆ ಹಾಗಾದರೆ ಟರ್ನ್ ಓವರ್ ಅಂತ ಹೇಳಿ?
ಸರ್, ಟರ್ನ್ ಓವರ್ ನಮ್ಮಲ್ಲಿ ಸಿನಿಮಾಗಳು ಚೆನ್ನಾಗಿ ಬಂದರೆ ಟರ್ನ್ ಓವರ್ ಆಗುತ್ತೆ. KGF ಆಗಿಲ್ವಾ?
ಹೌದು.
ಅದೊಂದೇ 1700 ಕೋಟಿ ಆಗಿದೆ. 5 ಸಿನಿಮಾ ಅಂದರೆ ಸಿನಿಮಾಗಳ ಕೊರತೆ ಅಲ್ಲ, ಕಂಟೆಂಟ್ ಓರಿಯೆಂಟ್ ಸಿನಿಮಾ ಮಾಡಿದಾಗ, ಇವಾಗ ಹೊಸ ದೊಡ್ಡ ದೊಡ್ಡ ನಟರುಗಳು ಎರಡೆರಡು ಸಿನಿಮಾ ಮಾಡಿದಾಗ ನಮ್ಮದು ಟರ್ನ್ ಓವರ್ 5,000 ಕೋಟಿ ಆಗುತ್ತೆ. ಬಟ್ ಬರ್ತಾ ಇಲ್ಲ ನೋಡಿ. ಯಶ್ ಆಲ್ಮೋಸ್ಟ್ 4 ಇಯರ್ಸ್ ಆಯಿತು, ಒಂದು ಸಿನಿಮಾ ಬಂದಿಲ್ಲ. ಅವರು ದೊಡ್ಡ ನಟ, ನ್ಯಾಷನಲ್ ಲೆವೆಲಲ್ಲಿ ಎಲ್ಲರೂ ನೋಡುವಂಥ ನಟರು. ಅಂಥವರೆಲ್ಲ ಮುಂದೆ ಬಂದು ಕನ್ನಡ ಚಿತ್ರರಂಗದ ಅಸ್ತಿತ್ವಕ್ಕೆ ತೊಂದರೆ ಬಂದಾಗ ಏನು ಮಾಡಬೇಕು ಅಂತ ಅವರೇ ಒಂದು ಸಜೆಷನ್ ಕೊಡಲಿ. Let them give suggestion, will implement on behalf of them, will work.
ಹೌದು.
Shivaraj Kumar ಅವರು ಹಿರಿಯ ನಟರಿದ್ದಾರೆ, ದೊಡ್ಡವರಿದ್ದಾರೆ, ರವಿಚಂದ್ರನ್ ಇದ್ದಾರೆ, ದರ್ಶನ್ ಇದ್ದಾರೆ, ಸುದೀಪ್ ಇದ್ದಾರೆ. ಅವರೇ ಚರ್ಚೆ ಮಾಡಿಕೊಂಡು ವಾಣಿಜ್ಯ ಮಂಡಳಿ ಹತ್ರ ಬಂದು ಹಿಂಗೆ ಕೇಳಿ ತಪ್ಪೆ, ನಾವು ಅವ್ರ ಬಗ್ಗೆ ರೆಪ್ರೆಸೆಂಟೇಟಿವ್ ಕೆಲಸ ಮಾಡ್ತೀವಿ. ಬಟ್ ಅದನ್ನು ಮಾಡುವಂಥ ಕೆಲಸ ಪ್ರಯತ್ನ ಮಾಡ್ತಾಯಿದ್ದೀವಿ. ಆ ಪ್ರಯತ್ನ ಯಾವ ಥರ ಹೋಗುತ್ತೆ ನನಗೆ ಗೊತ್ತಿಲ್ಲ, but we are going to success on that. ಅದನ್ನು ಬಂದ್ ಮಾಡೋ ವಿಚಾರ ಇನ್ನೂ ನಾವು ಚಿಂತನೆ ಮಾಡಿಲ್ಲ. Let us have a discussion with them, then I come back to you.
ಅಲ್ಲ ಸರ್, ಯಾಕೆ ಈ ಸ್ಟಾರ್ಗಳು ಇವಾಗ ಯಾಕೆ ಮಾಡ್ತಿಲ್ಲ? ಈಗ ವರ್ಷಕ್ಕೆ ಈಗ ದರ್ಶನ್ ಅವರಾದರೂ ಮಾಡ್ತಿದ್ದಾರೆ, ಅವ್ರು ಅಟ್ಲೀಸ್ಟ್ ಹೇಳ್ತಾ ಇದ್ದಾರೆ ಒಂದಷ್ಟು ಜನಕ್ಕೆ ಒಂದೆರಡು ಸಿನಿಮಾ ಮಾಡಿ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹುಡುಗಿ ಎಲ್ಲ. ಲಾಸ್ಟ್ ಯಾರ್ದೋ ಇಂಟರ್ವ್ಯೂ ಮಾಡಿದಾಗಲೂ ಕೂಡ ಆ ನಟನಿಗೂ ಕೂಡ ಹೇಳ್ಕೊಂಡಿದ್ರಂತೆ, ಅವ್ರು ಅಟ್ಲೀಸ್ಟ್ ಮಾಡ್ತಿದ್ದಾರೆ. ಕೆಲವರಂತೂ ಶಿವಣ್ಣಂದು ಸಿನಿಮಾಗಳು ಬರ್ತಾ ಇದ್ದಾವೆ. ಇನ್ನು ಕೆಲವ್ರು ಏನು ಮಾಡ್ತಿದ್ದಾರೆ? ಯಾಕೆ ಇಷ್ಟೊಂದು ಅಸಡ್ಡೆನಾ ಅಥವಾ ಏನಾಗಿರ್ಬಹುದು ಅಂತ ನಿಮ್ಗೆ ಅನ್ಸುತ್ತೆ ಅಂತೇಳಿ? ಅಯ್ಯೋ ಮಾಡಿದ್ರಾಯ್ತು ಬಿಟ್ರಾಯ್ತು ಅನ್ನೋ ಥರ ಮನಸ್ಥಿತಿನ ಹೇಗೆ ಅಂತೇಳಿ?
ಸರ್, ಎಲ್ಲರೂ ಬ್ರಿಲಿಯಂಟ್ ಇಲ್ಲಿ, ನೀವು ಬ್ರಿಲಿಯಂಟೆ, ಎಲ್ಲರೂ ಬುದ್ಧಿಜೀವಿಗಳಿದ್ದಾರೆ, ಯಾರೂ ದಡ್ಡರೇನಿಲ್ಲ. ನಾವೇ ಆತ್ಮಾವಲೋಕನ ಮಾಡಿ, why it is happening like this. ಈಗ ಒಂದು ದೊಡ್ಡ ಸಿನಿಮಾ ಹಿಟ್ಟಾದರೆ 10, 5, 6 ಸಣ್ಣ ಸಣ್ಣ ಸಿನಿಮಾ ಲೈಫ್ ಕೊಟ್ಟಂಗೆ. ವರ್ಷಕ್ಕೆ 400 ಸಿನಿಮಾಗಳು ಬರ್ತವೆ. ಅವ್ರು ಬರೋದ್ರಿಂದ ತಪ್ಪೇನಿಲ್ಲ. ನಿರ್ಮಾಪಕರು ಒಳ್ಳೆಯ ಸಿನಿಮಾಗಳನ್ನು ಮಾಡಿದರೆ ಖಂಡಿತವಾಗ್ಲೂ ನೋಡ್ತಾರೆ ಅಂತ ಎಕ್ಸಾಂಪಲ್ ಕೇರಳ. ಸುಮ್ಮನೆ ಸಿನಿಮಾ ಮಾಡ್ತೀನಿ ಅಂತ ನಾವು, producer should be passionate producer, ಶೋಕಿಗೆ cinema ಮಾಡಬಾರ್ದು.
ಹೌದು.
ಅಂಥ ಸಿನಿಮಾ ಕೊಟ್ಟಾಗ ಚಿತ್ರರಂಗ ಬೆಳೆಯುತ್ತೆ. ಅದನ್ನು ಉಳಿಸ್ಕೊಳ್ಳೋದಕ್ಕೆ ಅದಕ್ಕೆ ಚರ್ಚೆ ನಡೆದು ಪೂರ್ವಭಾವಿ ಚರ್ಚೆ ಮಾಡ್ಕೊಂಡು ಹೆಂಗೆ ಮಾಡಬೇಕು, how to ಸರ್ಕಾರದ ಗಮನ ಕೂಡ ಹರಿಸ್ತಾ ಇದ್ವಿ. ಸರ್ಕಾರದ ಪಾತ್ರ ಕೂಡ ಬಹುಮುಖ್ಯವಾದದ್ದು. ಇಲ್ಲಿ ಸ್ವಲ್ಪ ಡಿಸ್ಕ್ರಿಮಿನೇಷನ್ ಇದೆ, ಟ್ಯಾಕ್ಸೇಷನ್ ಡಿಸ್ಕ್ರಿಮಿನೇಷನ್ ಇದೆ. ಒಂದು ಎ ಸೆಂಟ್ರಿಗೆ ಬೇರೆ ಇದೆ, ಬಿ ಸೆಂಟ್ರಿಗೆ, ಸಿ ಸೆಂಟ್ರಿಗೆ ಎಲೆಕ್ಟ್ರಿಕ್ ಬಿಲ್ ಇರ್ಬೋದು, ಅವರ ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು, ತುಂಬ ತೊಂದರೆಗಳಿದೆ. ವ್ಯಾಟ್ ಇರ್ಬೋದು, ನಮ್ಮದೇ ವ್ಯಾಟ್ಸ್, ಎಷ್ಟೋ ವಿಚಾರಗಳು ಸರ್ಕಾರದ ಪೆಂಡಿಂಗ್ ಇದೆ. ಈಗ ಸರ್ಕಾರದವ್ರು ಯಾವತ್ತೂ ಯಾವಾಗಲೂ ನಾವು ವಾಣಿಜ್ಯ ಮಂಡಳಿ ಚಿತ್ರರಂಗಗಳು ಯಾವತ್ತೂ ಇಲ್ಲ ಅಂದಿಲ್ಲ. ಪರ್ಟಿಕ್ಯುಲರ್ ಈ ಸರ್ಕಾರ ನಮಗೆ ಸಹಾಯ ಮಾಡಿದೆ. ಅದನ್ನು ಗಟ್ಟಿಯಾದ ಒಂದು ಕಾಂಕ್ರೀಟ್ ಆದ ಒಂದು ಲೀಸ್ಟ್ ಮಾಡಿಕೊಂಡು ಸರ್ಕಾರ ಗಮನ ತರಿಸುವಂಥ ಕೆಲಸ ಮಾಡೋದು ಒಂದು ವಿಚಾರ, ಒಂದು ಡಿಸ್ಕಷನ್ ಆಗಿದೆ. ಅದನ್ನು ಕೂಡ ಮಾಡ್ತಾಯಿದ್ದೀವಿ. ಒಟ್ಟಾರೆ ಚಿತ್ರರಂಗ ಉಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಒಂದು ಮೀಟಿಂಗ್ ಕರೆದಿದ್ದೀವಿ. ಇದು ಭಾಳ ಫಲಪ್ರದವಾಗಿತ್ತು. ಇದ್ರ ಬಗ್ಗೆ ನಾನು in detail I will call for a meeting on day after tomorrow.
Okay sir, finally ಈ ಹೊಸಬ್ರು ಜಾಸ್ತಿ ಸಿನಿಮಾ ಬರ್ತಿದೆ, ಹೊಸಬ್ರದೇ ಸಿನಿಮಾ ಬರ್ತಾ ಇರೋದು ಇವಾಗ.
Please, thank you.
ಏನು ಫ್ರೈಡೇ ಬಂತು ಅಂದರೆ ಹೊಸ ಹೊಸಬ್ರು ಹೊಸ ಹೊಸ ಕಂಟೆಂಟ್ಗಳನ್ನು ಇಟ್ಕೊಂಡು ಬರ್ತಿದ್ದಾರೆ. ಅದರಲ್ಲಿ ಕೆಲವು ತುಂಬ ಅದ್ಭುತವಾದಂಥ ಸಬ್ಜೆಕ್ಟ್ಗಳು ಕೂಡ ಸೋತಿದ್ದಾವೆ. ಅದನ್ನು ಕೆಲವರು ರೀ ರಿಲೀಸ್ ಕೂಡ ಮಾಡಿದ್ರು, ನೋಡೋಣ ಇನ್ನೊಂದ್ಸತಿ ಗೆದ್ರೆ ಗೆಲ್ಲಿ ಅಂತ. ಆದರೂ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ. ನಿಮಗೆ ಯಾಕೆ ಜನ ಬರ್ತಾ ಇಲ್ಲ ಅಂತ ಅನಿಸ್ತಾ ಇದೆ ಅಂತ ಹೇಳಿ?
ನೋಡಿ, ನಾನು ಬ್ಲಿಂಕ್ ಸಿನಿಮಾ, ಕೆರೆಬೇಟೆ ಸಿನಿಮಾ, ಇನ್ನೊಂದು 3-4 ಸಿನಿಮಾಗಳು ತುಂಬ ಚೆನ್ನಾಗಿದ್ದು.
ಅದೇನೆ ಕೆರೆ ಬೇಟೆ.
ಅದ್ರ ಜೊತೆ 4-5 ಸಿನಿಮಾಗಳು ಬಂದಾಗ ಆ ಥಿಯೇಟ್ರ್ ಸಸ್ಟೈನ್ ಆಗ್ತಾಯಿಲ್ಲ. ಆ ಮಲ್ಟಿಪ್ಲೆಕ್ಸ್ಗಳು ಏನು ಮಾಡ್ತಾರೆ, ಒಂದು ಶೋ ಬಂದರೆ ನೆಕ್ಸ್ಟ್ ಡೇ ಕಿತ್ತಾಕ್ಬಿಡ್ತಾರೆ. ಮಲ್ಟಿಪ್ಲೆಕ್ಸ್ನವ್ರದ್ದು ಭಾಳ ತೊಂದರೆ ಆಗ್ತಿದೆ ಕನ್ನಡ ಚಿತ್ರಗಳಿಗೆ. ಅವ್ರಿಗೂ ಕೂಡ ನಾನು ಒಂದು ಜವಾಬ್ದಾರಿ ಒಂದು ಕೊಡ್ತೀವಿ, ಹೇಳಿಕೆ ಕೊಡ್ತೀವಿ. ಅವರು ಕೂಡ ನಮ್ಮ ಕನ್ನಡ ಸಿನಿಮಾಗಳಿಗೆ ಆದ್ಯತೆ ಕೊಡೋದು ಫಸ್ಟ್ ಕಲ್ತ್ಕೊಳ್ಳಿ ಅವರು. ಯಾಕಂದರೆ they are doing business in Karnataka. When they are neglecting Kannada industry, Kannada movies ಅಂದರೆ we may have to take drastic step. ಕಳೆದ ಬಾರಿ 200 ರೂಪಾಯಿ ಟಿಕೆಟ್ ಮಾಡಬೇಕು ಅಂತ ಸಿದ್ದರಾಮಣ್ಣವರು ಡಿಸಿಷನ್ ತೊಗೊಂಡಿದ್ರು. ಅದನ್ನು ಅವರೇ ಮಲ್ಟಿಪ್ಲೆಕ್ಸ್ನವರು ಕೋರ್ಟ್ ಸ್ಟೇ ತೊಗೊಂಡು ಮಾಡಿದ್ರು ನೋಡಿ. ಇದೆಲ್ಲ ಮುಂದಿನ ದಿನಗಳಲ್ಲಿ ಅನಾಹುತ ಆಗ ತಪ್ಪಿಸ್ಬೇಕು ಅಂದರೆ ಅವರೇ ಇವತ್ತು ಮೀಟಿಂಗ್ ಕರೆದಿದ್ದು ಬಂದಿಲ್ಲ, ದಯವಿಟ್ಟು ನೆಕ್ಸ್ಟ್ ಮೀಟಿಂಗ್ ದಯವಿಟ್ಟು ಬನ್ನಿ, ನಮ್ಮ ನಮ್ಮಲ್ಲಿ ಚರ್ಚೆ ಮಾಡ್ಕೊಳೋಣ, ಚರ್ಚೆ ಮಾಡಿ ಬಗೆಹರಿಸ್ಕೊಳೋಣ. ಕನ್ನಡ ಚಿತ್ರರಂಗಕ್ಕೆ ನಾವು ಬೇರೆ ಲ್ಯಾಂಗ್ವೇಜ್ ಪಿಕ್ಚರ್ ಹಾಕ್ಬೇಡ ಅಂತ ಹೇಳ್ತಾನೆ ಇಲ್ಲ, ಹೇಳೋದು ಇಲ್ಲ. ನಮ್ಮ ಕನ್ನಡಕ್ಕೆ ಪ್ರಿಫರೆನ್ಸ್ ಕೊಟ್ಟು ಮಾಡಿ, ಯಾಕೆ ಮಾಡ್ತಾ ಇಲ್ಲ? What is the problem in it? ನಮ್ಮ ಕರ್ನಾಟಕ ಒಂದು ಕನ್ನಡದ ನೆಲ, ಜಲ, ಭಾಷೆ, ದುಡ್ಡು ಎಲ್ಲ ತೊಗೊಂಡು ಹೋಗ್ತಾ ಇದ್ದೀರಾ. ಕನ್ನಡ ಬೇಡವಾ? ಜವಾಬ್ದಾರಿ ಬೇಡವಾ? ಗಟ್ಟಿಯಾಗಿ ಮಾತಾಡಬೇಕು. ಆ ಗಟ್ಟಿಯಾದ ನಿಲುವು ತೊಗೊಳ್ಳೋ ಮುಂಚೆ ಅವರೇ ವಾಲಂಟ್ರಿ ಆಗಿ ಅರ್ಥ ಮಾಡಿಕೊಂಡು ಕನ್ನಡ ಸಿನಿಮಾಗಳಲ್ಲಿ ಪ್ರೈಮ್ ಟೈಮಲ್ಲಿ ಯಾವಾಗ ಬೆಳಗ್ಗೆ 9 ಗಂಟೆ ಸಾಯಂಕಾಲ ಇಲ್ದಾಗ ಕೊಟ್ಬಿಟ್ಟು ಒಂದೊಂದು ಸಿನಿಮಾನ ನಥಿಂಗ್ ಬಟ್ there murder ಮಾಡ್ತಾರೆ, ಕೊಲೆ ಮಾಡ್ತಾರೆ ಸಿನಿಮಾಗಳನ್ನು. ಅದನ್ನು ಸ್ಟಾಪ್ ಮಾಡೋ ಕೆಲಸ ಅವ್ರು ಮಾಡಬೇಕು. ಪದೇ ಪದೇ ಹೇಳೋಕ್ಕಾಗಲ್ಲ. ನಾನು this time we are going to take a drastic step for which I need a support from the media also. ನೀವು ಸಪೋರ್ಟ್ ಮಾಡಿ, ನಮ್ಮ ಜನನೂ ಸಪೋರ್ಟ್ ಮಾಡಲಿ, ನಾವು ಕಲಿಸಲೇಬೇಕು. 1000 ರೂಪಾಯಿ, 800 ರೂಪಾಯಿ, 1500 ರೂಪಾಯಿ ಟಿಕೆಟ್ ಹಾಕೊಂಬಿಟ್ಟು ನೀವು ಎಂಜಾಯ್ ಮಾಡೋಕ್ಕೆ ನಿಮಗೆ ನಾವು ಸುಮ್ಮನೆ ಇರಬೇಕಾಗತ್ತೆ ಕನ್ನಡದವರು. ದಯವಿಟ್ಟು ನಾನು ಕೇಳ್ಕೊಳ್ಳೋದು, ನೀವು ಮಾಡ್ಕೊಳ್ಳಿ. Plus give preference for the Kannada movies. Kannada ಕೊಡಿ, ಕನ್ನಡ ಚಿತ್ರರಂಗಕ್ಕೆ ಕೊಡಿ, ಕನ್ನಡ ಬೆಳೆಸಿ ಉಳಿಸಿ. ಸುಮ್ಮನೆ ಏನೋ ಒಂದು ಫಿಲ್ಮ್ ಆಗ್ಬಿಟ್ಟು ಒಂದು ಶೋ ಹಾಕಿ ಕಿತ್ತಾಕೋದಲ್ಲ. ಅಲ್ಲಿ ಚೆನ್ನಾಗಿದೆ ಸಿನಿಮಾ ಗೊತ್ತಿದೆ ನನಗೆ. What is the problem in making movie in 300 ರೂಪಾಯಿ 400 ರೂಪಾಯಿ ಮಾಡಿದಾಗ ನಮ್ಮ ನಿರ್ಮಾಪಕರು ಕೂಡ ಎಚ್ಚರಿಕೆ ಇಟ್ಕೊಂಡು ಕೆಲಸ ಮಾಡೋದು ಒಳ್ಳೇದು ಅಂತ ಹೇಳ್ತೀನಿ ನಮ್ಮ.
Okay sir, thank you sir. ಒಂದು ಒಳ್ಳೆಯ ನಿರ್ಧಾರ ತಗೊಳ್ಳಿ sir. Thank you so much sir.
ನೋಡ್ತೀನಿ, Bye bye.
Yes ವೀಕ್ಷಕರೇ, ಇದು ಫಿಲಂ ಚೇಂಬರ್ ಅಧ್ಯಕ್ಷರ ಮಾತುಗಳು. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.